Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂತಹ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಗಿಳಿ ತಂದ ಹುಡುಗಿಗೆ ಸಾಕಲು ಬರಲಿಲ್ಲ. ಒಂದು ಹುಡುಗಿಗೆ ಮಾತನಾಡುವ ಗಿಳಿ ತಂದು ಸಾಕುವ ಆಸೆಯಾಯಿತು. ಮರುದಿನ ಅಂಗಡಿಗೆ ಹೋಗಿ ಮುದ್ದಾದ ಎರಡು ಗಿಳಿಗಳಿರುವ ಪಂಜರವನ್ನು ಮನೆಗೆ ತಂದಳು. ಮರುದಿನ ಅದೇ ಪಂಜರದ ಸಮೇತ ಅಂಗಡಿಯವನ ಬಳಿ ಬಂದು ನಿಮ್ಮ ಗಿಳಿ ಮಾತಾಡುವುದಿಲ್ಲ ಎಂದಳು. ಅಂಗಡಿಯವನು ಅದರ ಮುಂದೆ ಪುಟ್ಟ ಕನ್ನಡಿ ಇಡು ಮಾತಾಡುತ್ತೆ ಎಂದನು. ಆ ಹುಡುಗಿ ಅಂಗಡಿಗೆ ಹೋಗಿ ಕನ್ನಡಿಯನ್ನು ಖರೀದಿಸಿ ತಂದು ಗಿಳಿಯ ಪಂಜರದಲ್ಲಿಟ್ಟಳು. ಮರುದಿನ ಮತ್ತೆ ಆ ಹುಡುಗಿ ಅಂಗಡಿಗೆ ಬಂದು ಕನ್ನಡಿಯನ್ನು ತಂದಿಟ್ಟೆ, ಆದರೂ ಗಿಳಿಗಳು ನನ್ನ ಗೆಳೆತನ ಮಾಡಿ ಮಾತಾಡಲಿಲ್ಲ ಎಂದಳು. ಆತ ಮತ್ತೆ ಹೇಳಿದ, ಅವುಗಳಿಗೆ ಆಡಲು ಪಂಜರದೊಳಗೆ ಪುಟ್ಟ ಏಣಿಯನ್ನು ತಂದಿಡು, ಮೇಲೆ ಕೆಳಗೆ ಹತ್ತಿ ಆಡಿಕೊಂಡು ಮಾತಾಡುತ್ತವೆ ಎಂದನು. ಗಿಳಿಗಳಿಗೆ ಆಡಲು ಆ ಹುಡುಗಿ ಪುಟ್ಟ ಏಣಿ ತಂದಿಟ್ಟಳು. ಆದರೂ ಅವು ಮಾತಾಡಲಿಲ್ಲ. ಅಂಗಡಿಯವನು ಪಂಜರದೊಳಗೆ ಪುಟ್ಟ ಉಯ್ಯಾಲೆ ಇಡು, ಆಡುತ್ತಾ ಮಾತನಾಡುತ್ತವೆ ಎಂದನು. ಅದನ್ನು ಮಾಡಿದಳು. ಆದರೆ ಅವು ಆ ಹುಡುಗಿ ಜೊತೆ ಮಾತಾಡಲಿಲ್ಲ. ಮರುದಿನ ಗಿಳಿಗಳಿರುವ ಪಂಜರದ ಸಮೇತ ಅಂಗಡಿಗೆ ಬಂದಳು. ಅಷ್ಟು ಹೊತ್ತಿಗೆ ಅವು ಸತ್ತು ಹೋಗಿದ್ದವು. ಅಂಗಡಿಯವನು ಸಾಯುವುದಕ್ಕೆ ಮೊದಲು ಏನಾದರೂ ಮಾತನಾಡಿದವಾ ಎಂದು ಹುಡುಗಿಯನ್ನು ಕೇಳಿದ. ಆ ಹುಡುಗಿ ಹೇಳಿದಳು, ಹೌದು, ಅವು ಎರಡೇ ಮಾತನಾಡಿದವು. ಅಕ್ಕ, ನಮಗೆ ಆಡಲು ಎಲ್ಲಾ ವಸ್ತುಗಳನ್ನು ನೀನು ತಂದುಕೊಟ್ಟೆ, ಆದರೆ ತಿನ್ನಲು ಹಣ್ಣು, ಮೆಣಸಿನಕಾಯಿ, ಕುಡಿಯಲು ನೀರು ತಂದು ಕೊಡಲಿಲ್ಲ ಎಂದು ಮಾತ್ರ ಹೇಳಿದವು. ಇದನ್ನು ಕೇಳಿ ಅಂಗಡಿಯವನಿಗೆ ತುಂಬಾ ದುಃಖವಾಯಿತು. ಆ ಹುಡುಗಿಗೆ ಹೇಳಿದ, ನೀನು ಪುಟ್ಟ ಗಿಳಿಗಳಿಗೆ ಮೂರ್ನಾಲ್ಕು ದಿನಗಳಿಂದ ತಿನ್ನಲು ಆಹಾರ, ಕುಡಿಯಲು ನೀರು ಕೊಟ್ಟಿರಲಿಲ್ಲ, ಅದಕ್ಕೆ ಅವು ಆಟ ಆಡಲಿಲ್ಲ, ನಿನ್ನ ಜೊತೆ ಮಾತನಾಡಲಿಲ್ಲ, ಸತ್ತು ಹೋದವು ಎಂದನು. ಕತೆಯ ತಾತ್ಪರ್ಯ, ನಮ್ಮ ಜೀವನದಲ್ಲೂ ಹೀಗೆ ಆಗುತ್ತೆ. ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ಅದು ಬೇಕು, ಇದು ಬೇಕು ಎಂದು ಚೆನ್ನಾಗಿ ಕಂಡಿದ್ದನ್ನು, ತೋರ್ಚಿದ್ದನ್ನು ಪ್ರೀತಿಯಿಂದಲೇ ತಂದು ಕೊಡುತ್ತೇವೆ. ಏನು ಇಷ್ಟ ಎಂಬುದನ್ನು ಕೇಳುವುದೇ ಇಲ್ಲ. ಅದು ಬೇಕು, ಇದು ಬೇಡ ಎಂಬುದನ್ನು ಕೇಳದೆ ನಮಗೆ ಅನಿಸಿದ್ದನ್ನು ತಂದು ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇವೆ ಎಂದು ನಮಗೆ ನಾವೇ ಬೆನ್ನು ತಟ್ಟಿಕೊಳ್ಳುತ್ತೇವೆ. ಆದರೆ ಅವರ ಅವಶ್ಯಕತೆಗಳನ್ನು ನಾವು ಕೇಳಿಸಿಕೊಳ್ಳುವ ಗೋಜಿಗೆ ಹೋಗುವುದೇ ಇಲ್ಲ. ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ಮೊದಲು ಅವರ ಅವಶ್ಯಕತೆ ಏನಿದೆ ಎಂಬುದನ್ನು ತಿಳಿಯಬೇಕು. ದಿನದಲ್ಲಿ ಕೆಲವು ಸಮಯ ಅವರ ಜೊತೆ ಕಳೆಯಬೇಕು. ಹೇಳುವುದನ್ನು ಕೇಳಿಸಿಕೊಳ್ಳಬೇಕು. ಮಕ್ಕಳ ಜೊತೆ ಮಕ್ಕಳಾಗಿ ಆಡಬೇಕು. ಅವರು ಹೇಳುವ ಮಾತುಗಳನ್ನು ಆಲಿಸಬೇಕು.
ಆಗ ಬೇಕು ಬೇಡಗಳು ಯಾವುದೆಂದು ಅರ್ಥವಾಗುತ್ತದೆ. ಇಲ್ಲದಿದ್ದರೆ ಗೊರ್ಕಲ್ಲ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಎಂಬಂತಾಗುತ್ತದೆ. ನಮಗೆ ಇಷ್ಟವಾಗಿದ್ದು ಎಲ್ಲರಿಗೂ ಇಷ್ಟವಾಗಬೇಕೆಂದು ಇಲ್ಲ, ಅವರ ಅಗತ್ಯಗಳು ಬೇರೆ ಇರಬಹುದು. ಅದನ್ನು ತಿಳಿದುಕೊಂಡು ಮಾಡುವ ಸಮಯ ನಾವು ಕೊಡಬೇಕು. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.